Super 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 super
Super super
super movie ಅಣ್ಣ. ನೂರಾರು ಕೋಟಿ ಬಜೆಟ್ ಹಾಕ್ಬಿಟ್ಟು ಬಂದೂಕಗಳು ತಗೊಬಂದು ಶೂಟ್ ಮಾಡೋದಲ್ಲ, ಜಾತಿ ಗೀತಿ ಅನ್ನೋದೆಲ್ಲಾನು ಬುಟ್ಟಾಕಿ ಎಲ್ಲ ಒಂದೇ, ನಾವೆಲ್ಲ ಒಂದೇ ಅಂತ ಸಾರಿರುವಂತ ಮೂವಿ ಇದು. ಈ ತರ ಫಿಲಮ್ ಹಂಡ್ರೆಡ್ ಡೇಸ್ ಅಲ್ಲ, ಟೂ ಹಂಡ್ರೆಡ್ ಒಂದ್ ವರ್ಷ ಓಡೇ ಓಡ್ತದೆ ಹಂಡ್ರೆಡ್ ಪರ್ಸೆಂಟ್. ಬರ್ದಿಟ್ಕೊಬಿಡಿ, ಬರೀ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಎಂಟೈರ್ ಇಂಡಿಯಾದಲ್ಲೇ ನೋಡ್ಬೇಕು ಈ ಮೂವಿನ. ಯಾಕಂದ್ರೆ ಯಾರು ಬರಲ್ಲ ಅಂದ್ರೆ ಹರಿಕೃಷ್ಣ ಸರ್ ಹೇಳಿದ್ರು ಈ ಮೂವಿಗೆ ರಾಷ್ಟ್ರ ಪ್ರಶಸ್ತಿ ಕೊಡ್ಬೇಕಂತ. ಬಾಸ್ ಆಕ್ಟಿಂಗ್ ನೋಡಿ ಬ್ರೋ, ಎಲ್ಲಾರು ಬಂದು ಎಂಟೈರ್ ಇಂಡಿಯಾದವ್ರು ಬಾಸ್ ಆಕ್ಟಿಂಗ್ ಬಂದು ನೋಡಿ ಯಾಕೆ ನ್ಯಾಷನಲ್ ಅವಾರ್ಡ್ ಕೊಡಲ್ಲ ಅಂತ ತೋರಿಸ್ತಾರೆ. ಯಾಕಂದ್ರೆ ಆಕ್ಟಿಂಗ್ ಬಾಸ್ ಹೇಳಿದ್ರು, ನಾನು ಬಚ್ಚಿ ಎರಡು ಕೈಲಿ ಒಂದ್ ಎರಡು ಕೈಲಾದ್ರೂ ಫೈಟ್ ಮಾಡ್ತೀನಿ ಅಂತ. ಬಂದ್ ನೋಡ್ಬೇಕು ಥಿಯೇಟರ್ ಒಳಗಡೆ ಯಾವ ತರ ಮಾಡ್ತಾರೆ ಅಂತ ಬಂದ್ ನೋಡ್ಬೇಕು. ಡಿ ಬಾಸ್ಗೆ ಯಾರು ಸಡ್ಡಿ ಸಾರಿ ಸಡ್ಡಿ ಇಲ್ಲ. ಡಿ ಬಾಸ್ಗೆ ಡಿ ಬಾಸ್ಗೆ ಸೂಪರ್ ಮೂವಿ ಬ್ರೋ. ಕಣ್ಣಲ್ಲಿ ನೀರ್ ಹಾಕಬಿಡ್ತಾರೆ. ಬರೀ ಫೈಟ್ ಮಾತ್ರ ಅಲ್ಲ, ಹೊಡೆದಾಕೋದು ಶೂಟ್ ಮಾಡೋದು ಎಲ್ಲರೂ ಮಾಡ್ತಾರೆ. ಕಣ್ಣಲ್ಲಿ ನೀರ್ ಹಾಕ್ಸ್ಬೇಕು ಆಡಿಯನ್ಸ್ಗೆ. ಗೊಳ ಅಂತ ಹೇಳ್ತಾರಲ್ಲ, ಬಂದು ಕೂತ್ಕೊಂಡು ಫ್ಯಾಮಿಲಿ ಆಡಿಯನ್ಸ್ ಬರೀ ಚುಚ್ಚಿ ಸಾಯಿಸೋದು ಮಾತ್ರ ಅಲ್ಲ, ಹೊಡೆದಾಕೋದು ಮಾತ್ರ ಅಲ್ಲ, ಗೊಳ ಅಂತ ಕಣ್ಣೀರ್ ಹಾಕೊಂಡು ಹೊರಗಡೆ ಎದ್ ಬರ್ತಾರೆ ಜನಗಳು. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ವಿತ್ತು ಎಲ್ಲ ಲೋ ಆಡಿಯನ್ಸ್ಗೆ, ರೈತರುಗಳಿಗೆ, ರೈತರುಗಳಾಯ್ತಾರೆ ರೈತರ ಆಡಿಯನ್ಸ್ ಹಂಡ್ರೆಡ್ ಪರ್ಸೆಂಟ್ ರೈತರಿಗೋಸ್ಕರ. ಆಗಿನ ಕಾಲದಲ್ಲಿ ಏನ್ ನಡೀತು ಅಂತ ನಾವು ಹುಟ್ಟಿರ್ಲಿಲ್ಲ, ಆದ್ರೆ ಬಾಸ್ ತೋರ್ಸವ್ರೆ, ಆಕ್ಟಿಂಗ್ ಮುಖಾಂತರ ತೋರ್ಸವ್ರೆ. ಡಿ ಬಾಸ್ಗೆ, ಡಿ ಬಾಸ್ಗೆ.
ಇದು ಬಾಸು ಅಲ್ಲಿ ಡಿ ಬಾಸು, ಇದು ಬಾಸು ಅಲ್ಲಿ D boss.
D boss, D boss. Movie super ಆಗಿದೆ, ಎಲ್ಲರೂ ಬಂದು ಪ್ಲೀಸ್ ನೋಡಿ, ಹಾರೈಸಿ ಹರ್ಸಿ ಅಂತ ಕೇಳ್ತಿದ್ದೇವೆ. ತೆಲುಗು, ಕನ್ನಡ, ತೆಲುಗು, ತಮಿಳು, ಹಿಂದಿ ಎಲ್ಲಾದ್ರೂ ನೋಡೋದಲ್ಲ, ಈ ತರ ಕನ್ನಡ ಮೂವಿ ಒಳ್ಳೊಳ್ಳೆ ಮೂವಿಗಳು ಬರ್ತಾ ಇದಾವೆ, ಪ್ಲೀಸ್ ನೋಡಿ, ಹಾರೈಸಿ. ಈ ತರ ನಮ್ಮ ಕನ್ನಡಕ್ಕೋಸ್ಕರ ಕನ್ನಡ ಹರ್ಸಿ ಬೆಳೆಸಿ. ಜೈ ಚಾಮುಂಡೇಶ್ವರಿ, ಜೈ ಜೈ ಹಿಂದೂ, ಜೈ ಕರ್ನಾಟಕ ಮಾತೆ, ಜೈ D boss, boss boss.
Mobile super ಆಗಿದೆ, ಚಿಂದಿಯಾಗಿದೆ ಮೊಬೈಲ್ ಮಾತ್ರ. ಆದ್ರೆ ಸಿನಿಮಾ ಮಾತ್ರ ಸೂಪರ್ ಚಿಂದಿಯಾಗಿದೆ. ಆದ್ರೆ ಮೊಬೈಲ್ ತೆಗ್ದು ಯಾರು ವಿಡಿಯೋ ಮಾಡಬೇಡಿ ದಯವಿಟ್ಟು. ಒಳ್ಳೊಳ್ಳೆ ಸೀನೆ ನೀವು ವಿಡಿಯೋ ಮಾಡಿಬಿಟ್ರೆ ಯಾರು ಬಂದು ನೋಡ್ತಾರೆ ಹೇಳಿ ನೀವೇ. ಯಾರು ವಿಡಿಯೋ ಮಾಡಬೇಡಿ ದಯವಿಟ್ಟು, ದಯವಿಟ್ಟು ಯಾರು ಮೊಬೈಲಲ್ಲಿ ವಿಡಿಯೋ ಮಾಡಬೇಡಿ. ಒಳ್ಳೊಳ್ಳೆ ಒಳ್ಳೊಳ್ಳೆ ಸೀನ್ಗೆ ವಿಡಿಯೋ ಮಾಡ್ತೀರಾ, ದಯವಿಟ್ಟು ಕೈ ಮುಗ್ದು ಕೇಳ್ಕೊತೀವಿ, ಯಾರು ವಿಡಿಯೋ ಮಾಡಬೇಡಿ, ಮೊಬೈಲೇ ಎತ್ತಬೇಡಿ ಅಷ್ಟೇ. ಮೊಬೈಲ್ ಫಿಲಮ್ ಬಂದು ನೋಡಿ, ಸೂಪರ್ ಆಗಿದೆ.
ಮ್ಯೂಸಿಕ್ಕು, ಆ ಫೈಟು, ಸೀನ್ಗಳು ಲಾಸ್ಟಲ್ಲಿ ಹೇಳಿದ್ರಲ್ಲ ಇಪ್ಪತ್ತು ನಿಮಿಷ ದೇವರಾಣೆ ಕಣ್ಣಲ್ಲಿ ನೀರು ಬಂತು. ನಾನು ದರ್ಶನ್ ಅಭಿಮಾನಿ ಅಂತ ಬಿಲ್ಡಪ್ ಕೊಡ್ತಾ ಇಲ್ಲ. ಸೊ ಬಟ್ ಏನಂದ್ರೆ
ಸರ್ ಸರ್ ನಮಸ್ತೆ ಸರ್. ಹರಿಕೃಷ್ಣ ಸರ್ ಹೇಳಿದ್ರು ಫಿಲಿಂ ನಿಮ್ಗೆ ಇಷ್ಟ ಆದ್ರೆ ದರ್ಶನ್ ಸರ್ ರಾಷ್ಟ್ರ ಪ್ರಶಸ್ತಿ ಬೇಕು ಅಂತ. ನಾವ್ ಹೇಳಿದ್ರೆ ಅಂತಾರೆ ಗೊತ್ತಾ, ಫ್ಯಾನ್ಸ್ ಹೇಳ್ತಾವ್ರೆ ಅಂತ ಅಂತಾರೆ, ಫ್ಯಾನ್ಸ್ ಅಂತ ಹೇಳ್ತಾವ್ರೆ ಅಂತಾರೆ. ದಯವಿಟ್ಟು ಎಲ್ಲಾರು ನೋಡಿ, ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ನೋಡಿ. ಫಿಲಿಂ ಇಷ್ಟ ಆದ್ರೆ ರಾಷ್ಟ್ರ ಪ್ರಶಸ್ತಿ ಕೊಡ್ಬೇಕು ಅನ್ಸುತ್ತೆ ನಿಮಗೆ ಕೊಡಿ, ಓಕೆನಾ? ಆದ್ರೆ ಜಾತಿ ಭೇದ ಭಾವ ಇಲ್ಲ. ಅದು ದರ್ಶನ್ ಸರ್ ಹೇಳಿದ್ದಾರೆ, ತುಂಬಾ ಅದ್ಭುತವಾಗಿ ಹೇಳಿದ್ದಾರೆ, ತುಂಬಾ ಅದ್ಭುತವಾಗಿ ಹೇಳಿದ್ದಾರೆ. ದಯವಿಟ್ಟು ಒಂದು ಕನ್ನಡ ಇಂಡಸ್ಟ್ರಿನ ಉಳಿಸ್ರಿ, ಅದನ್ನ ಕನ್ನಡ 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 ಒಂದು ಉಳಿಸ್ರಿ. ಸರ್ ಸರ್ ಏನ್ ರೈತರ ಬಗ್ಗೆ ಏನ್ ಹೇಳ್ಬೇಕು ಸರ್? ಸರ್ ಏನ್ ಹೇಳ್ಬೇಕು ಸರ್? ಇಷ್ಟೇ ಅಲ್ವಾ ಸರ್? ಮತ್ತೆ ಅಷ್ಟೇ ಅಲ್ವಾ ಸರ್? ಇನ್ನೇನ್ ಹೇಳ್ಬೇಕು ಸರ್? ಕನ್ನಡ ರೈತರು ಇಷ್ಟೇ ಸರ್ ನಮ್ಗೆ. ಸರ್ ಇದೊಂದೇ ಸರ್ ಬೆಲೆ ಶಾಲ್ಗೆ ಹೆವಿ ಬೆಲೆ ಸರ್.
ರೈತ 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 ಅನ್ನ ನೀಡೋ ದಾತ, ರೈತ ರೈತ ರೈತ
ಅಷ್ಟೇ ಅಷ್ಟೇ ಸರ್. ಏನ್ ಸರ್ ಎಲ್ಲ ಸರ್ ಅಷ್ಟೇ.
ಮೊದಲನೇದಾಗಿ ದಯವಿಟ್ಟು ಎಲ್ಲರಲ್ಲೂ ಕೈ ಮುಗಿದು ಕೇಳ್ಕೊಂತೀವಿ, ಈ ಸಿನಿಮಾನ ಪೈರಸಿ ಮಾಡಬೇಡಿ.
ಅನ್ನ ನೀಡೋ ಬ್ಲಾಕ್ ಬಸ್ಟರ್ ಮೂವಿ ಬ್ರೋ. ನಾನು ಡಿ ಬಾಸ್ ಮ್ಯಾನು, ನಾನು ಬಿಲ್ಡಪ್ ಹೇಳ್ಕೊಂತ ಇಲ್ಲ, ಬಿಲ್ಡಪ್ಗೋಸ್ಕರ ಹೇಳ್ಕೊಂತಲ್ಲ.
ನಾವು ಕಣ್ಣಾರೆ ನೋಡಿದ್ವಿ, ಪೈರಸಿನ ದಯವಿಟ್ಟು ಮಾಡಬೇಡಿ.
ಬಿಲ್ಡಪ್ ಕೊಡೋ ಬುದ್ಧಿ ನಮ್ಗಿಲ್ಲ.
ಅದು ಯಾವುದೇ ಕಾರಣಕ್ಕೂ ತುಂಬಾ ಕೆಟ್ಟದಾಗುತ್ತೆ.
ಯಾಕಂದ್ರೆ ನಮ್ಮ ಮೂವಿ ಚೆನ್ನಾಗಿಲ್ಲ ಅಂದ್ರೂ ಚೆನ್ನಾಗಿದ್ರು ಓಡೇ ಓಡುತ್ತೆ ಅಂತ ಕಾನ್ಫಿಡೆಂಟು ನಮಗಿದೆ, ನಮ್ಮ ಬಾಸ್ಗಿದೆ.
ಸೊ ಇವತ್ತು ಒಂದು ಗರ್ವದಿಂದ ಹೇಳ್ತೀವಿ, ಕರ್ನಾಟಕದ್ದು ಒಂದೇ ಮ್ಯಾಪ್ ಇದೆ, ಇಂಡಿಯಾದು ಒಂದೇ ಮ್ಯಾಪ್ ಇದೆ, ಹಸಿರು ಕಲರ್ದು ಒಂದೇ ಮ್ಯಾಪ್.
ಯಾಕಂದ್ರೆ ಫ್ಯಾನ್ ಒಂದ್ಸರಿ ಆದ್ರೂ ಬಂದು ನೋಡ್ಬಿಟ್ಟು ಹೋಗ್ತಾನೆ, ನಮ್ ದುಡ್ಡು ಬರುತ್ತೆ.
ಅದನ್ನು ಬಾವುಟ ಮಾಡೋ ಲೆವೆಲ್ಗೆ ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ.
ಆದ್ರೆ ನಾವು ದುಡ್ಡುಗೋಸ್ಕರ ಮಾತಾಡ್ತಾ ಇಲ್ಲ ಇಲ್ಲಿ.
ಇವಾಗ ಎಷ್ಟು ಇಂಡಿಯಾ ಇಂಡಿಯಾ ಮ್ಯಾಪ್ ಎಷ್ಟು ಮುಖ್ಯನೋ, ಕರ್ನಾಟಕ ಮ್ಯಾಪ್ ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ.
ನಮ್ಮ ಬಾಸ್ ಮೂವಿ ಆ ಥರ ಇದೆ ಬ್ರೋ, ಕಾಂಟೆಂಟ್ ಹಂಗಿದೆ ಬ್ರೋ. ಏನ್ ಬ್ರೋ, ನಾನು ಒಂದೇ ಒಂದು ನಿಮಿಷ ಎಲ್ಲರಿಗೂ ಒಂದೇ ಒಂದು ನಿಮಿಷ ಬೇಜಾರಾಗೋದ್ರೆ ನಾನು ಮೂವಿ ಅಲ್ಲ ಡಿ ಬಾಸ್ನ ಅವ್ರ ನೋಡಿದ್ರೆ ಎರಡು ಮೀಸೆ ಬೋಳ್ಸ್ಬಿಡ್ತೀವಿ ಗುರು, ಎರಡು ಮೀಸೆ.
ಅದೇ ತರ ಮುಖ್ಯವಾದ ಒಂದು ಬಾವುಟ ಇದೆ, ಅದು ರೈತನ ಬಾವುಟ ಅಂತ ಪ್ರೂವ್ ಮಾಡಿದ್ದಾರೆ. ಆ ರೈತನ ಬಾವು ಇವಾಗ ಹೆಂಗೆ ಈ ಮೂರು ಬಾವುಟ ಒಂದೊಂದೇನೋ ಹಂಗೆ ಡಿ ಬಾಸ್ ಕೂಡ ಕರ್ನಾಟಕಕ್ಕೆಲ್ಲ ಇಡೀ ಇಂಡಿಯಾಗ ಒಬ್ರೇನೆ.
ಮಸ್ತ್ ಮೂವಿ ಗುರು.
ಸೊ ನಾರ್ಮಲ್ ಆಗಿ ಈ ಸಿನಿಮಾ release before date announce ಮಾಡಿದಾಗ ಒಂದು ಕ್ವಶನ್ ಬರುತ್ತೆ, ಅಂದ್ರೆ ನಾರ್ಮಲ್ ಆಗಿ ಸೋಷಿಯಲ್ ಮೀಡಿಯಾದ ಟ್ರೆಂಡ್ ಆಗುತ್ತೆ.
ಏನ ಯಾರು ಏನೋ ಅನ್ಕೊಬಿಡ್ಲಿ, ಪ್ರತಿಯೊಬ್ರು ಪ್ರತಿಯೊಬ್ರು ಅಪ್ಪ ಅಮ್ಮ ಫ್ಯಾಮಿಲಿ ಸಮೇತ ಕೂತ್ಕೊಂಡು ನೋಡೋ ಮೂವಿ.
ದೊಡ್ಡ ದೊಡ್ಡ ಸಿನಿಮಾಗಳು ಬರ್ತಾ ಇದೆ, ಹೀರೋಗಳ ಹೆಸರು ಬೇಡ, ಆಲ್ಮೋಸ್ಟ್ ದೊಡ್ಡ ದೊಡ್ಡ ಸಿನಿಮಾಗಳು ಬರ್ತಾ ಇದೆ, ಇದ್ರ ಮಧ್ಯೆ ನೀವು ಹೋಗ್ತಾ ಇದ್ದೀರಾ ಅಂತ.
ಎಲ್ಲೋ ಒಂದು ಕೆಟ್ಟದಿಲ್ಲ. ಏನ್ ಗುರು ಆ ಕಾಂಟ್ಯಾಕ್ಟು ಅದು ತುಂಬಾ ಚೆನ್ನಾಗಿದೆ, ಅದ್ಭುತ ಇದೆ ಮೂವಿ. ನಾನು ಬೆಳಗ್ಗೆ ಮತ್ತೆ ಇನ್ನೊಂದು ಶೋ ಬುಕ್ ಮಾಡಿದ್ದೀನಿ ಹತ್ತು ಕಾಲ್ಗೆ.
ಸರ್ ಒಂದೇ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ, ಫ್ಯಾನ್ ಬೇಸ್ ನ ಟಿನ್ ಲೆಕ್ಕದಲ್ಲಿ ಇಟ್ಕೊಂಡಿರೋರೆ ಬರ್ಬೇಕಾದ್ರೆ ನಮ್ಮ ಹತ್ರ ಟನ್ ಲೆಕ್ಕದಲ್ಲಿ ಇದೆ ಸರ್, ನಾವೇನಕ್ಕೆ ಬರ್ಬಾರ್ದು?
ಅನುಪಮ ಮೇನ್ ಥಿಯೇಟರ್ಗೆ ಹೋಗ್ತೀನಿ. ನಮ್ಮ ಬಾಸ್ ಬರ್ತೀನಿ ಅಂದಿದ್ದಾರೆ. ಸೊ ಬಾಸ್ ಬಂದ್ರೆ ತುಂಬಾ ಒಳ್ಳೆ ಖುಷಿ ಆಗುತ್ತೆ ನಮಗೆಲ್ಲ. ನಾವು ಅವ್ರ ಜೊತೆ ಮೂವಿ ನೋಡೋಕೆ ಇಷ್ಟಪಡ್ತೀವಿ, ಬೆಳಗ್ಗೆ ಹೋಗ್ತೀವಿ. ತುಂಬಾ ಧನ್ಯವಾದಗಳು.
ಬರೀ ಫ್ಯಾನ್ ಬೇಸ್ ಒಂದ್ ವಿಚಾರ ಅಲ್ಲ ಸರ್, ಫ್ರೆಂಡ್ಶಿಪ್ ಕೊಡುವಂತ ವ್ಯಾಲ್ಯೂ ಇರ್ಬೋದು ಅಥವಾ ಒಬ್ಬರನ್ನ ಬೆಳೆಸುವಂತದ್ದು ಇರ್ಬೋದು, ಎಲ್ಲಾ ಗುಣಗಳನ್ನು ಟಿನ್ ಲೆಕ್ಕದಲ್ಲಿ ಇಟ್ಕೊಂಡಿರೋರೇ ಹಾರಾಡ್ತಾವ್ರೆ.
ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ. ನಮ್ಮ ದರ್ಶನ ಅಂತಲ್ಲ, ಕರ್ನಾಟಕ ಚೆನ್ನಾಗಿರ್ಬೇಕು. ಬೇರೆಯವ್ರಿಗೆ ಜಾಗ ಕೊಡಬೇಡಿ, ನಾವು ಚೆನ್ನಾಗಿರೋಣ, ಎಲ್ಲರೂ ಖುಷಿಯಾಗಿರ್ಬೇಕು. ಕನ್ನಡದಲ್ಲಿ ಕರ್ನಾಟಕನೇ ಸಾವು, ಕನ್ನಡ ಕರ್ನಾಟಕದಲ್ಲಿ ಕನ್ನಡಿಗನೇ ಸರ್ವ ಆಗಬೇಕು.
ನಮ್ಮ ಹತ್ರ ಟನ್ ಲೆಕ್ಕದಲ್ಲಿ ಇದೆ, ಯಾವ್ದಕ್ಕೂ ತಲೆ ಕೆಡ್ಸ್ಕೊಳಲ್ಲ.
ಸೊ ಎಲ್ರಿಗೂ ನಾವು ಡಿ ಬಾಸ್ ಅಂತಲ್ಲ, ನಾವೆಲ್ಲರೂ ಅಭಿಮಾನಿಗಳು, ಎಲ್ಲರೂ ಬರಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು.
ಸಾವಿರ ಸಾವಿರ ಟಿನ್ ಸೇರಿದ್ರೆ ಒಂದು ಟನ್ನು, ಆ ಒಂದು ಟನ್ನು ಸಾವಿರ ಟಿನ್ಗಳನ್ನ ಕ್ರಿಯೇಟ್ ಮಾಡ್ಬೋದು, ಹುಟ್ಟಾಕ್ಬೋದು ಅಂತ ಎಷ್ಟೋ ಜನ ಟಿನ್ನ ಹುಟ್ಟಾಕಿರೋರು ನಮ್ ಡಿ ಬಾಸ್.
ದಯವಿಟ್ಟು ಕನ್ನಡ ಬೆಳೆಸ್ಬೇಕು ನಿಮ್ಮಂಥವ್ರು, ನಿಮ್ಮ ನ್ಯೂಸವರು, ನೀವು ದಯವಿಟ್ಟು ಪಬ್ಲಿಸಿಟಿ ಮಾಡಿ ಅಂತಲ್ಲ, ಯಾಕಂದ್ರೆ ಪಬ್ಲಿಸಿಟಿ ಆ ಅಪ್ಪನ ಕಂಡ್ರೆ ಆಗ್ಬಿಡುತ್ತೆ.
ಅಂತ ಟಿನ್ಗಳಿಗೆಲ್ಲ ಅಪ್ಪ ನಮ್ ಬಾಸ್, ನಮ್ ಡಿ ಬಾಸ್ ಟನ್ನು ನೆನ್ಪಿರ್ಲಿ.
ಸೊ ನಮ್ಮ ಬಾಸ್ ಬಗ್ಗೆ ಹೇಳ್ಕೊಳಕ್ಕಿಲ್ಲ. ಸೊ ತುಂಬಾ ಚೆನ್ನಾಗಿದೆ ಬ್ರದರ್. ಫೈನಲ್ ಹೇಳ್ತೀನಿ, ನಾನು ಫಿದಾಗೋದೆ, ಕನ್ಫ್ಯೂಸನ್ ಆಗ್ಬಿಟ್ಟೆ.
ಏನಕ್ಕೆ ಹೇಳ್ತಾ ಇದೀನಿ ಅಂದ್ರೆ, ಆಪೋಸಿಟ್ ಇನ್ನೊಬ್ಬ ಬರುವಾಗ ಗುದ್ದಾಡಕ್ ಬರಕ್ಕೆ ಮೀಟರ್ ಇರ್ಬೇಕು, ಹಿಂದೆ ಮುಂದೆ ನೋಡ್ಕೊಂಡು ಹೋಗೋಂಥ ಸೀನ್ ಇಲ್ಲ ಸರ್.
ಕನ್ಫ್ಯೂಸನ್ ಅಂದ್ರೆ ಎಲ್ಲ ತಲೆ ಕೆಡಿಸಲ್ಲ, ಆ ಥರ ಮೂವಿ ಅಲ್ಲ. ಒಂದು ಕಾಂಟೆಂಟು ಹೆಂಗೈತೆ ಗೊತ್ತಾ, ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಉಮ್ಮನ್ ಮಿಕ್ಸು ಸೂಪರ್.
ಒಂದ್ಸಲ ಬರ್ತೀವಿ ಅಂತ ಫಿಕ್ಸ್ ಆದ್ರೆ ಬಂದೇ ಬರ್ತೀವಿ. ಅದಕ್ಕಿಂತ ಹೆಚ್ಚಾಗಿ ಇವತ್ತು ಒಂದು ಒಳ್ಳೆ ಸ್ಟಾರ್ಡಮ್ ಇಟ್ಕೊಂಡು ಆ ಲೆವೆಲ್ ಅಲ್ಲಿ ಇಟ್ಕೊಂಡು ರೈತರ ಬಗ್ಗೆ ಯೋಚನೆ ಮಾಡಿ ಸಿನಿಮಾ ಮಾಡೋಕ್ಕೂ ನಿಜವಾಗ್ಲೂ ಆ ಒಂದು ಸ್ಟಾರ್ಗೆ ನಾವು ಕೈ ಎತ್ತಿ ಮುಗಿಬೇಕು ಸರ್.
ಸಲಾರ್ ಪಲ್ಲಾರ್ ಕೆ ಜಿ ಎಫ್ ಅದು ಇದು ಯಾವ ಹೊರಗಡೆ ಬಂದ ಮೂವಿ ಎಲ್ಲ ಏನಿಲ್ಲ ಇದ್ರ ಮುಂದೆ, ಏನಿಲ್ಲ. ಇವಾಗಲೂ ಫೈಟ್ ಕೊಡಕ್ ರೆಡಿ. ಕಾಂಟ್ ಕಾಟೇರ ಯಾವುದೇ ಮೂವಿ ಬರಲಿ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇನ್ನೂ ನೆಕ್ಸ್ಟ್ ವರ್ಷ ಮುಗಿಯೋವರೆಗೂ ನೋಡೇ ಬಿಡ್ತೀನಿ.
ಯಾರು ಯಾರೂನು ಅಂತ ರಿಸ್ಕ್ ತಗೊಳಕ್ ಹೋಗಲ್ಲ ಸರ್. ಆ ಕ್ಯಾರೆಕ್ಟರ್ ವೈಸ್ ಇರ್ಬೋದು, ನನ್ನ ಪ್ರೀತಿ ನಮ್ ಡಿ ಬಾಸ್ ನನ್ನ ಪ್ರೀತಿಯ ರಾಮನೇ ವಾವ್ ಅನ್ನೋ ತರ ಸಿನಿಮಾ ಮತ್ತೆ ಈ ತರ ಕ್ಯಾರೆಕ್ಟರ್ ಮಾಡಕ್ಕಾಗುತ್ತೆ ಇಲ್ವಾ ಅನ್ಕೊಂಡಿದ್ವಿ ಸರ್.
ಯಾವುದೇ ಮೂವಿ ಬಂದರೂ ಕಾಟೇರ ಸೆಡ್ ಆಗಲ್ಲ, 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 ಮೀಟ್ರು ಇಲ್ಲ, ಯಾವ ಒಂದ್ಸಲ ಆಗಲ್ಲ.
ಆ ಸಿನಿಮಾ ಈ ಸಿನಿಮಾ ಅಕ್ಕಪಕ್ಕ ಇಟ್ರೆ.
ತುಂಬಾ ಧನ್ಯವಾದ. ಕರ್ನಾಟಕ ಬೆಳೆಸಿ.